ಮಲ್ಲ ಮೀನು ದೇರ್ಪುಳಗೆ ಕೈಟ್ ಏಟ ತಲ್ಪರ್ದಿ ಜೀವದ ಜೀವದ ಮಲ್ಲ ಮೀನು. ರಡ್ಡು ಮೀನು ದೇರ್ಪುಳೆ ಕೈಟ್, ರಡ್ಡು ಮೀನು ದೇರ್ಪುಳೆ ಕೈಟ್.
ಮತ್ಸ್ಯೋತ್ಸವ ಆಯೋಜನೆಗೊಂಡಿದೆ. ಪ್ರತಿ ವರ್ಷ ಮೀನುಗಾರಿಕಾ ಇಲಾಖೆಯ ವತಿಯಿಂದ ಮೀನು ಮರಿಗಳನ್ನು ಪಿಲಿಕುಳದ ಕೆರೆಗೆ ಬಿಟ್ಟು ಅವುಗಳನ್ನು ಪೋಷಿಸಿ ಪ್ರತಿ ವರ್ಷ ಅವುಗಳ ಬೋಟಿಂಗ್ ಸಂದರ್ಭದಲ್ಲಿ ನಡೀತಾ ಇದೆ. ಮಾನ್ಯ ಅತಿಥಿಗಳು ಆಗಮಿಸ್ತಾ ಇದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಉದ್ಘಾಟನೆಗೊಂಡು ಅಧಿಕೃತ ಮಾರಾಟ ವ್ಯವಸ್ಥೆ.
ಸರ್ ಕಾಂಡ ಅಲ್ತದ ಬರ್ತಾರ ಯಾರು ಗುಂಡ್ರ ಉಳ್ಳು.
ಮೀನುಗಳನ್ನ ಪರಿಶೀಲಿಸಿ ಕೊಡುವಂತಹ ವ್ಯವಸ್ಥೆ ಇದೆ. ದಯವಿಟ್ಟು ದಯವಿಟ್ಟು ತಮ್ಮ ತಮ್ಮ ಸ್ಥಾನಗಳಲ್ಲಿ ಇರಬೇಕು.
ಏ ಭಯ್ಯ
ಮೀನುಗಳನ್ನ ಕತ್ತರಿಸಿ ತಗೊಂಡು ಪ್ರತಿಯೊಬ್ಬ ಸಹ ಪಿಲಿಕುಳದ ಕೆರೆಯಲ್ಲಿ ಹಿಡಿದಂತಹ ತಾಜಾ ಮೀನುಗಳ ಒಂದು
ಮಿತ್ತಿ ಬೈಪುಳೆ ಸರ್. ಅದು ಸರ್
खुला
ಜೀವ ಇಪ್ಪಲೆ ಅಂಚತೆ ಚೂರು ಇಂಚು ಬೈಪುಳೆ.
हाँ, ಎಸ್ ಎಸ್ ಒಂಚೂರು ಮಿತ್ ಎಸ್.
ಹಾಂ, ಆಯ್ತು. ಎಸ್.
ಶ್ರೀ ಉಮಾನಾಥ್ ಕೆ ಕೋಟ್ಯಾನ್ ಶಾಸಕರು, ಮಾನ್ಯ ಶಾಸಕರು ಆಗಮಿಸುತ್ತಿದ್ದಾರೆ.
ಫೋರ್ಟಿ ಫೋರ್ಟಿ ಸಿಕ್ಸ್ ಅದೇ.
ಇವರಿಗೆ Pilikula ವತಿಯಿಂದ
Forty three forty three support.
ಈ ಒಂದು ಮತ್ಸ್ಯೋತ್ಸವ ಕಾರ್ಯಕ್ರಮ ಈಗ ಮಾನ್ಯ ಶಾಸಕರಿಂದ ಉದ್ಘಾಟನೆಗೊಳ್ಳುತ್ತದೆ.
ಒಂದು ಲಗಿ ಬೋರ್ಡ್ ಕಿನ್ಯ ಫುಲ್.
ಶ್ರೀ ಪ್ರವೀಣ್ ಬಿ ನಾಯಕ್ ಇವರು ಸ್ವಾಗತವನ್ನ ಕೋರಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಎಲ್ರಿಗೂ ಸ್ವಾಗತ. ಸುಂದರ ಮುಂಜಾನೆ ನಾವೆಲ್ಲ ಸೇರಿದ್ದೇವೆ. pilikula ಮತ್ಸ್ಯೋತ್ಸವ, ಶುದ್ಧವಾದ ಮೀನು, ಕೆರೆಯ ಮೀನನ್ನ ನಮ್ಮ ಮಂಗಳೂರಿನ ಮಹಾಜನತೆಗೆ ಕೂಡ ಒಂದು ಸಣ್ಣ ಪ್ರಯತ್ನ ನಮ್ಮ ಕಡೆಯಿಂದ ಆಗ್ತಾ ಇದೆ. ಈ ಒಂದು ಚಿಕ್ಕ ಕಾರ್ಯಕ್ರಮದ ಉದ್ಘಾಟನೆಗೆ ನಮ್ಮ ಎಂ ಎಲ್ ಎ ಸಾಹೇಬರು ಬಂದಿದ್ದಾರೆ. ಎಂ ಎಲ್ ಎ ಸಾಹೇಬರಿಗೆ ಸ್ವಾಗತಿಸುತ್ತಾ, ಅದೇ ರೀತಿ ನಮ್ಮ ಅನಿಲ್ ಕುಮಾರ್, ನಮ್ಮ ಹಿರಿಯರು ಮತ್ತು ಕೆ ಎಫ್ ಡಿ ಸಿಯ ಎಂ ಡಿ ಮತ್ತು ನಜೀರ್ ಎಲ್ಲರೂ ಇದ್ದಾರೆ. ಎಲ್ಲರನ್ನು ಒಂದೇ ಮಾತಿನಿಂದ ಸ್ವಾಗತಿಸುತ್ತಾ, ತಾವೆಲ್ಲ ಮಂಗಳೂರಿನಿಂದ ದೂರದಿಂದ ಬಂದಿದ್ದೀರಿ. ಒಂದು ಚಿಕ್ಕ ಕಣ್ತಪ್ಪಿನಿಂದ ಎಂಟು ಒಂಬತ್ತು ಗಂಟೆ ಅದು ಎಂಟು ಗಂಟೆ ಆಗಿತ್ತು, ಅದಕ್ಕೆ ಕ್ಷಮೆ ಕೋರುತ್ತಾ ತಾವೆಲ್ಲ ಈ ಒಂದು ಮತ್ಸ್ಯೋತ್ಸವಕ್ಕೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಿ. ತಮ್ಮ ಸಹಕಾರ ಇರಲಿ ಅಂತ ಹೇಳುತ್ತಾ ನನ್ನ ಹಾ ಇಲ್ಲಿ catla, rohu, common carp, Gauri, ತಿಲಪೆ ಇಷ್ಟು ಐದು ಬಗೆಯ ಮೀನುಗಳಿವೆ. ತಮ್ಗೆ ಯಾವ ಮೀನು ಬೇಕು ಅದನ್ನ ತಾವು ಪಡೆದುಕೊಳ್ಬಹುದು. ದರ ಕೂಡ ನಿಗದಿಪಡಿಸಲಾಗಿದೆ ಅಂತ ಹೇಳ್ತಾ ನಮ್ಮ ಮಾನ್ಯ ಅಧ್ಯಕ್ಷರು ತಮ್ಮ ಒಂದು ಒಂದು ಉದ್ಘಾಟನಾ ಭಾಷಣ ಮಾಡಕ್ಕೆ ಕೋರ್ಕೊಳ್ತಾರೆ.
ಅವರಿಗೆ ಹಿರಿಯರು ಅಣ್ಣ, ಇದು ನಮ್ಮದೇ.
ಎಲ್ಲರಿಗೂ ನಮಸ್ಕಾರ. ಮಾಧ್ಯಮದವರಿಗೆ ಬೇರೆ ಬೇರೆ ಕಡೆಗಳಲ್ಲಿ ಕಾರ್ಯಕ್ರಮ ಇರುವುದರಿಂದ ನಾನು ಚುಟುಕಾಗಿ ಮುಗಿಸ್ತೇನೆ. ಯಾಕಂತ ಹೇಳಿದ್ರೆ ಹೇಳುವಾಗ ಏನೋ ಹೆಚ್ಚು ಕಮ್ಮಿ ಆಗಿದೆ, ನಿಮಗೆ ಎಂಟೂವರೆ ಗಂಟೆಗೆ ಹೇಳಿದ್ದಾರೆ. ಆದರೆ ನನಗೆ ಹೇಳುವಾಗ ಸ್ವಲ್ಪ ಟೈಮಿನ ಹೆಚ್ಚು ಕಡಿಮೆ ಆಗಿದೆ. ಅದಕ್ಕೆ ವಿಷಾದವನ್ನು ವ್ಯಕ್ತಪಡಿಸುತ್ತಾ, ಇವತ್ತು ಪಿಲಿಕುಳದಲ್ಲಿ ಕುಳ ಅಂತ ಹೇಳಿದ ಕೂಡಲೇ ಅದು ತುಳುವಿನ ಹೆಸರು, ಕೆರೆ. ಬಹುಶಃ ಇಲ್ಲಿಗೆ ಹಿಂದೆ ನಾವು ನನ್ನ ಮಕ್ಕಳಿರುವಾಗ ಇಲ್ಲಿಂದ ನಡ್ಕೊಂಡೆಲ್ಲ ಹೋಗ್ತಿದ್ದೆವು. ಆಚೆ ಮುಂದೆ ನಮ್ಮ ಮೂಡ್ಶೆಡ್ಡೆಯಿಂದ ನನ್ನ ಊರಿಗೆಲ್ಲ ನಡ್ಕೊಂಡು ಹೋಗುತ್ತಿದ್ದೆವು. ಬಸ್ಸು ವಿರಳ ಇರುವಂತಹ ಸಂದರ್ಭದಲ್ಲಿ ನಾನೊಂದು ಎಂಟು ಹತ್ತು ವರ್ಷ ಪ್ರಾಯದಲ್ಲಿ. ಆಗ ನನ್ನ ತಂದೆ ಹೇಳ್ತಾ ಇದ್ರು, ಹುಲಿ ಬಂದು ಇಲ್ಲಿ ನೀರು ಕುಡಿಯುತ್ತದೆ, ಅದಕ್ಕಾಗಿ ಇದಕ್ಕೆ ಪಿಲಿಕುಳ ಅಂತ ಹೆಸರು ಅಂತ ಹೇಳ್ತಾ ಇದ್ರು. ಇವತ್ತು ನಾವು ಭರತ್ಲಾಲ್ ಮೀನಾರನ್ನ ಇವತ್ತು ಸಂದರ್ಭದಲ್ಲಿ ನಾನು ಸ್ಮರಿಸಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ, ಒಬ್ಬ ಜಿಲ್ಲಾಧಿಕಾರಿ ಮನಸ್ಸು ಮಾಡಿದರೆ ತನ್ನ ಅಧಿಕಾರವನ್ನು ಯಾವ ರೀತಿಯಲ್ಲಿ ಉಪಯೋಗ ಮಾಡಿಕೊಳ್ಬಹುದು ಅಂತ ಮನಸ್ಸು ಮಾಡಿದ್ರೆ ಏನನ್ನು ಮಾಡ್ಲಿಕ್ಕೆ ಸಾಧ್ಯತೆ ಇದೆ ಅಂತ ಮಂಗಳೂರಲ್ಲಿ ಒಬ್ಬ ತೋರಿಸಿಕೊಟ್ಟ ದಕ್ಷ ಅಧಿಕಾರಿ ಭರತ್ಲಾಲ್ ಮೀನಾರವರು. ಇವತ್ತು ನಮ್ಮ ರಸ್ತೆಗಳನ್ನೇನು ನಾವು ಕಾಣ್ತೇವೆ, ಅಗಲೀಕರಣಗೊಂಡು ನಮ್ಮ ಮಂಗಳೂರಿನ ರಸ್ತೆಗಳು ಇವತ್ತಿದೆ, ಅದಕ್ಕೂ ಮೂಲ ಕಾರಣಕರ್ತರು ಅವರು. ಹಾಗೇನೆ ಎಲ್ಲೋ ಒಂದು ಪಿಲಿಕುಲ ಇದರಲ್ಲಿ ಬಂದು ಒಂದು ಸಣ್ಣ ಕೆರೆ ಇತ್ತು, ಇದರಲ್ಲಿ ಬಂದು ಜನ ಸ್ನಾನ ಮಾಡಿ ಅದೆಷ್ಟು ಜೀವಗಳು ಇದರಲ್ಲಿ ಹೋಗಿದೆ. ಹಿಂದೆ ಏನೊಂದು ಕಾರ್ಮಿಕ ಇರುವಂತಹ ಒಂದು ಸ್ಥಳ ಇದು. ಇದನ್ನು ಅಭಿವೃದ್ಧಿ ಪಡಿಸಬೇಕು ಅಂತ ಹೇಳಿಕೊಂಡು ಬಹುಶಃ ಅದೇ ಹೆಸರನ್ನಿಟ್ಟು ಪಿಲಿಕುಳ ಎಂಬ ಹೆಸರನ್ನೇ ಇಟ್ಟುಕೊಂಡು ಇದನ್ನೊಂದು ದೊಡ್ಡ ಮ್ಯೂಸಿಯಂ ಪಾರ್ಕ್ ಆಗಿ ಇದನ್ನು ಅವರ ಪರಿಶ್ರಮದಿಂದ ಅವರು ಮೇಲ್ದರ್ಜೆಗೇರಿಸಿ ಇವತ್ತು ಬಹುಶಃ ಏಷ್ಯಾದಲ್ಲಿ ಅತಿ ದೊಡ್ಡ ಝೂ ಮತ್ತು ಪಾರ್ಕ್ ಇದು ಪಿಲಿಕುಳ ಇದಾಗಿದೆ. ಒಂದು ಬಹಳ ಅತ್ಯುತ್ತಮವಾಗಿ ಇವತ್ತು ಇಡೀ ಪ್ರವಾಸಿಗರನ್ನ ಕೈ ಬೀಸಿ ಏನು ನಮ್ಮ ಸಸಿಹಿತ್ತಲು ಬೆಂಗರೆ ಬೀಚ್ಗೆ ಜನರು ಬರ್ತಾರೆ, ಅದೇ ರೀತಿಯಲ್ಲಿ ಇಲ್ಲಿ ಕೈ ಬೀಸಿ ಕರೆಯುವಂತಹ ಒಂದು ವ್ಯವಸ್ಥಿತವಾದಂತಹ ಒಂದು ಪಾರ್ಕ್ ಮತ್ತು ಮ್ಯೂಸಿಯಂ ಇಲ್ಲಿ ಇದೆ. ಇದೇ ಸಂದರ್ಭದಲ್ಲಿ ಕೆರೆಯಲ್ಲಿ ವರ್ಷಕ್ಕೊಮ್ಮೆ ಮತ್ಸ್ಯ ಮೇಳವನ್ನ, ಮೀನಿನ ಮೇಳವನ್ನು ಮತ್ತು ಮಾರಾಟವನ್ನ ನಮ್ಮ ಪ್ರಾಧಿಕಾರ ಆಯೋಜನೆ ಮಾಡಿಕೊಂಡಿದೆ. ಇವತ್ತು ಅದೇ ಮಾರಾಟ ಮತ್ತು ಮೇಳವನ್ನ ಇವತ್ತು ಆಯೋಜನೆ ಮಾಡಿದ್ದೇವೆ. ಇವತ್ತು ಬೇರೆ ಬೇರೆ ರೀತಿಯ ಐದು ಮೀನುಗಳು, ಐದು ಜಾತಿಯ ಮೀನುಗಳು ಇಲ್ಲಿ ನಿಮಗೆ ಲಭ್ಯ ಇರ್ತದೆ. ಇದು ಕೆರೆಯ ಒಳಗೆ ಇರುವಂತಹ ಮೀನುಗಳು. ಇದಕ್ಕೆ ಒಂದು ಟೇಸ್ಟೇ ಬೇರೆ. ನನ್ನ ಮೀನು ತಿನ್ನುವವರಿಗೆ ಮಾತ್ರ ಗೊತ್ತು, ಮಾಂಸಾಹಾರಿಗಳಿಗೆ ಅದರ ಒಂದು ಟೇಸ್ಟೇ ಬೇರೆ ಇದೆ. ಯಾಕೆಂತೇಳಿ ಸುದೆ ಮೀನು ಅಂತ ಹೇಳುವಾಗೆ ಅದೇ ರೀತಿಯಲ್ಲಿ ಕೆರೆಯ ಮೀನು. ಈ ಮೀನನ್ನ ತಾವು ಎಲ್ಲರೂ ಖರೀದಿಸಬೇಕು. ಇವತ್ತು ಭಾನುವಾರ, ಇವತ್ತು ಮಧ್ಯಾಹ್ನದ ನಿಮ್ಮ ಭೋಜನ ಬಹಳ ವ್ಯವಸ್ಥಿತವಾದಂತಹ ಒಂದು ರುಚಿ ಶುಚಿ ರುಚಿಯಾದ ಭೋಜನ ವ್ಯವಸ್ಥೆ ಆಗ್ಬೇಕು ಅಂತ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸಿ, ನನ್ನ ಜೊತೆ ನಮ್ಮ ಗ್ರಾಮ ಪಂಚಾಯತ್ ಮೂಡುಶೆಡ್ಡೆ ಗ್ರಾಮ ಪಂಚಾಯತಿನ ಅಧ್ಯಕ್ಷ ಅನಿಲ್ ಕುಮಾರ್ ಅವರಿದ್ದಾರೆ. ಹಾಗೆಯೇ ನಮ್ಮ ಹಿರಿಯರಾದ ಅರಸರಿದ್ದಾರೆ. ಹಾಗೆ ನಮ್ಮ ಪಿಲಿಕುಳ ಅಭಿವೃದ್ಧಿ ಪ್ರಾಧಿಕಾರದ ನಮ್ಮ ಅಧಿಕಾರಿಗಳಾದಂತಹ ಡಾಕ್ಟರ್ ನಾಯ್ಕ್ ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಈ ಒಂದು ಮೀನಿನ ಎಲ್ಲ ಮೀನಿನ ಮರಿಗಳನ್ನು ಬಿಟ್ಟು ಇಲ್ಲಿ ಬೋಟಿನ ವ್ಯವಸ್ಥೆಯನ್ನು ನೋಡುವಂತ ನಮ್ಮ ನನ್ನ ಕಡಲಕೆರೆಯಲ್ಲಿ ಅವರೇ ರಜಾಕ್ ರಜಾಕ್ ನಜ್ ನಜೀರ್ ನಜೀರ್ ಹಾಗೇನೆ ಮಹೇಶ್ ಕುಮಾರ್ ಇವರೆಲ್ಲ ಇದ್ದಾರೆ. ಎಲ್ಲ ನಿಮಗೆ ಪತ್ರಕರ್ತ ಮಿತ್ರರಿಗೆ ಇಲ್ಲಿ ಬಂದು ಸೇರಿದಂತೆ ಎಲ್ಲ ಈ ಊರಿನ ಮತ್ತು ಬೇರೆ ಬೇರೆ ಊರುಗಳಿಂದ ಮೀನನ್ನು ಖರೀದಿಸಲಿಕ್ಕೆ ಬಂದ ನಿಮ್ಮೆಲ್ಲರಿಗೂ ಶುಭವನ್ನು ಹಾರೈಸಿ ಒಳ್ಳೆಯದಾಗಲಿ. ಬಹುಶಃ ಈ ಪ್ರಾಧಿಕಾರ ಇನ್ನಷ್ಟು ಉತ್ತುಂಗಕ್ಕೆ ಏರಿ ಭರತ್ಲಾಲ್ ಮೀರರ ಕನಸನ್ನು ನಾವೆಲ್ಲರೂ ನನಸು ಮಾಡೋಣ ಅಂತ ಹೇಳಿಕೊಂಡು ಶುಭ ಹಾರೈಸಿ ಮಾತು ಮುಗಿಸ್ತೇನೆ. ನಮಸ್ಕಾರ.
ಈಗ ಪಿಲಿಕುಳದ ಕೆರೆಯಲ್ಲಿ ಹಿಡಿದಂತಹ ಮೀನುಗಳ ಮಾರಾಟ ವ್ಯವಸ್ಥೆಗೆ ಚಾಲನೆ ನೀಡುವಕ್ಕಾಗಿ ಮಾನ್ಯ ಅತಿಥಿಗಳು
ಮುಂದೆ ಇಲ್ಲೇ
ಹಿಡಿದಂತಹ ಮೀನುಗಳನ್ನು ಎತ್ತಿ ತೋರಿಸುವ ಮೂಲಕ ಈ ಒಂದು ಮೇಳಕ್ಕೆ ಚಾಲನೆಯನ್ನು ನೀಡಬೇಕಾಗಿ ಮಾನ್ಯ ಶಾಸಕರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಭಾರಿ ವೇಟ್ ಉಂಟು.
ಇಂಚು ಒಲೆ ಸರ್, ಇಂಚು ಒಲೆ, ಇಂಚು ಒಲೆ, ಇಂಚು ಒಲೆ.
ನೀವಂತ ಬಲ್ಲ
ಮಾನ್ಯ ಶಾಸಕರು catla ಮೀನನ್ನ
ಇದು ಕಾಮನ್ catla, ಅದು ಇದು ಕಾಮನ್ ಕಾರ್ಪ್
ಕಾಮನ್ ಕಾರ್ಪ್ ಎರಡು ಮೀನುಗಳನ್ನ ಅತಿಥಿಗಳು ಎತ್ತಿ ತೋರಿಸುವ ಮೂಲಕ ಈ ಒಂದು ಮೇ ಮಾರಾಟ ಮೇಳಕ್ಕೆ ಚಾಲನೆಯನ್ನ ಅಧಿಕೃತವಾಗಿ ನೀಡಿದ್ದಾರೆ.
ಅದು ಟ್ರೇ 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 ಕೊಡಿ. ಬೇಗ ಬೇಗ, ಸಾಕು ಸಾಕು ಸಾಕು, ಮೆಲ್ಲ ಮೆಲ್ಲ ಸರ್.
ಏತ್ ಕೆಜಿ
ಈ ಒಂದು ಮೇಳಕ್ಕೆ ಈಗಾಗಲೇ ನಮ್ಮ ಶಾಸಕರು ಎ ಒಂದಕ್ಕೆ ನಮ್ಮಲ್ಲಿ ಕೆರೆಗೆ ಬಿಡುವಂತಹ ಕಾರ್ಯಕ್ರಮವು ಜರುಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಬಂದಂತಹ ಎಲ್ಲ ಅತಿಥಿಗಳನ್ನ ಅತಿಥಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸಲಿದ್ದಾರೆ ಡಾಕ್ಟರ್ ಸೂರ್ಯಪ್ರಕಾಶ್ ಅಣ್ಣೆ.
ಹೋಯ್ತು ಅಲ್ತದೆತ್ತಿಜೆ ಅವುಲ್ತದೆತ್ತೆ.
ನಮಸ್ಕಾರ ರಾಮಕೃಷ್ಣ. ಮತ್ಸ್ಯ ಮೇಳ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇವತ್ತು ಈಗಾಗಲೇ ಪ್ರತಿ ವರ್ಷದಂತೆ, ಹೌದು, ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮತ್ಸ್ಯ ಮೇಳಕ್ಕೆ ಚಾಲನೆ ನೀಡಿದ ನಮ್ಮ ಶಾಸಕರು ಉಮಾನಾಥ್ ಕೋಟ್ಯಾನ್ ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ಗಣ್ಯರಿಗೆ pilikula ಅಭಿವೃದ್ಧಿ ಪರವಾಗಿ ಧನ್ಯವಾದ ಅರ್ಪಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು. ಈ ಒಂದು ಸಭೆಯಲ್ಲಿ ಭಾಗವಹಿಸಿದ ಎಲ್ಲ ಅತಿಥಿಗಳಿಗೆ ಧನ್ಯವಾದಗಳು. ಕ್ಯಾಶ್ ಮೂಲಕ ಪಾವತಿ ಮಾಡಬಹುದು. ದಯವಿಟ್ಟು ಎಲ್ಲರೂ ಲೈನಲ್ಲಿ ಬರಬೇಕು. ಎಲ್ರಿಗೂ ಮೀನು ಸಿಗ್ತದೆ, ದಯವಿಟ್ಟು ಲೈನಲ್ಲಿ ಬನ್ನಿ.
ತಾಜಾ ತಾಜಾ ಜೀವಂತ
ಬೋಟಿಂಗ್ ಬಿಡ್ತಿದ್ದೀರಾ ನೀವು? ನಿಜ ಐತೆ ಐತಪ್ಪ ಬರ್ಸ ಈತ ನೀರು. ಎಸ್.
ಕೆರೆಯಲ್ಲಿ ಮೀನು ಮರಿಗಳನ್ನು ಈಗ ಅತಿಥಿಗಳು
ಸರ್, ಆ ಕಡೆ ಆ ಕಡೆ.
ಬಿಡ್ತಾ ಇದ್ದಾರೆ.
ಎಲ್ಲಿ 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 ಕೊಡಿ.
ಸರ್.
ಈ ಒಂದು ಕಾರ್ಯಕ್ರಮದಲ್ಲಿ
ಕೊಡಿ ನೀರು, ಮೀನು ಮರಿ ಕೊಡಿ.
ಮೀನು.
ಕೊಡಿ ಕೊಡಿ ಕೊಡಿ.
ಹಾಗೆ pilikula ಪ್ರಾದೇಶಿಕ ಸಾರಿಗೆಯ
ಏ ಅಲ್ಲಿ ಕೊಡಿ, ಓಪನ್ ಮಾಡಿ ಕೊಡಿ.
ಏ ನಮ್ಮ ಅಲ್ಲಿ ಹಿರಿಯ ನಾಗರಿಕರೆಲ್ಲ ಬಂದಿದ್ದಾರೆ, ಸ್ವಲ್ಪ
ನಿರ್ದೇಶಕರು ಹಿರಿಯರವರು ಹಾಗೆ
ಸ್ವಲ್ಪ ಕರಿ. ಒಂದು ತೆಗಿರಪ್ಪ.
ಬನ್ನಿ ಸರ್.
ಉಂಟು, ಓ ಮತ್ತು ಉಂಟಾ?
ಮೀನುಗಾರಿಕೆ ಇಲಾಖೆಯ ಉಪ ನಿರ್ದೇಶಕರಾದ ಡಾಕ್ಟರ್ ದಿಲೀಪ್
ಉಂಟು ಉಂಟು, ತುಂಬಾ ಇಪ್ಪತ್ತು ನಲ್ವತ್ತು ಪ್ಯಾಕೆಟ್ ಉಂಟು.
ಹಾಗೆಲ್ಲ
ಕುಮಾರ್ ಹಾಗೂ
ಎಲ್ಲ ಓಪನ್ ಮಾಡಿ, ಓಪನ್ ಮಾಡಪ್ಪ.
ದಿಲೀಪ್ ಕುಮಾರ್ ಸಂಪೂರ್ಣ ಎಲ್ಲ ಅತಿಥಿಗಣ್ಯರು ಇವತ್ತು ಮೀನು ಮರಿಗಳನ್ನ
ಇದು catla ಮತ್ತೆ rohu. ಬನ್ನಿ ಸರ್, ಬನ್ನಿ ಬನ್ನಿ. ಹಾ ಬನ್ನಿ ಬನ್ನಿ. ಮೇಲೆ ಮೇಲೆ ಕೆಳಗಡೆ ಇಡಿ, ಕೆಳಗಡೆ ಇಡಿ.
ಕೆಳ ಕೆಳ ಕೆಳಗಡೆ.
ಬಿಡಿ ಬಿಡಿ ಕೆಳಗಡೆ ಇಡಿ.
ಕೆರೆಗೆ ಬಿಡುವಂತಹ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಹಾ,
ಮೆಲ್ಲ ಬರ್ಬೇಕು ಮಾತ್ರ, ಮತ್ತೆ
ಬಿಡಿ ಬಿಡಿ ಬಿಡಿ
ಮೀನುಗಾರಿಕಾ ಇಲಾಖೆಯಿಂದ
ಇಲ್ಲಿ ಜಾರ್ತದೆ.
ಬಿಡಿ ಬಿಡಿ ಬಿಡಿ.
ಅಣ್ಣ ಬನ್ನಿ, ಮೆಲ್ಲ ಹಿಡೀರಿ ಮಾತ್ರ, ಸ್ವಲ್ಪ ಎ ಟಿ ಎಂ ಇಲ್ಲ.
ಬಿಡುಗಡೆಯಾಗುವಂತಹ ವಿವಿಧ ಮೀನು ಮರಿಗಳನ್ನ ಪಿಲಿಕುಳದ ಕೆರೆಯಲ್ಲಿ ನಾವು ಪ್ರತಿ ವರ್ಷ ಬಿಡ್ತೇವೆ. ಹಾಗೆ ಬಿಟ್ಟ
ಎಲ್ಲ ತೆಗೆದ್ಬಿಟ್ರಾ?
ಬರ್ತದೆ ನೋಡ, ನಿಮ್ಗೆ ಎಂತ ಬೇಕು?
ಒಂಜಿ ಪಾತ್ರೆ ತಿಕ್ಕಲೆ ಯಾನ್ ಒಂಜಿ ಕಡಪುಡಿ ಕುಡ್ಲಗ್ ಆಯನ ಪುದರ್ಡ್ ಆರ್ಸಿ ಉಂಡು ಆಯಗ್ದಲ ಪಾತ್ರೆ ಹಾಕೊಂಡು.
ಟ್ರೇ ಕೊಡಿ, ಟ್ರೇ ಟ್ರೇ.
ಟ್ರೇ ಟ್ರೇ ಕೊಡಿ.
ಓಯ್ ಬೇಗದಲ್ಲಿ.
ಈಗಾಗಲೇ ಈ ಮೇಳಕ್ಕೆ ಚಾಲನೆ ನೀಡಿದ್ದಾರೆ. ಹಾಗೆ ಸಾರು ಮೀನುಗಳನ್ನು ಖರೀದಿ ಮಾಡಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಎಲ್ಲರಿಗೂ ಮೀನುಗಳು ಸಿಗ್ತವೆ. ದಯವಿಟ್ಟು ಎಲ್ಲರೂ ಕ್ಯೂ ಅಲ್ಲಿ ನಿಂತು ಸಹಕರಿಸಬೇಕು.
Rohu, catla, tilapia, common ಕಾರ್ನುಗಳು ಇಲ್ಲಿ ಲಭ್ಯ ಇದೆ. ಎಲ್ಲ ಮೀನುಗಳಿಗೂ ಒಂದೇ ದರ, ರೂಪಾಯಿ ನೂರ ಅರವತ್ತು ಪ್ರತಿ ಕೆಜಿಗೆ. ತಾಜಾ ಮೀನುಗಳು. ಕರ್ನಾಟಕ fisheries K F D C ಅವರ ವತಿಯಿಂದ ಮೀನಿನ ಲಾಭವನ್ನು ಪಡ್ಕೊಳ್ಳಬಹುದು.
ದಾದ ದಾದ ಕ್ವಶನ್ ದಾದ
ಒಂದು ಮತ್ಸ್ಯೋತ್ಸವ ಇತ್ತೆ ಆವೊಂದುಂಡು. ಈ ಕಾರ್ಯಕ್ರಮ ಮತ್ಸ್ಯೋತ್ಸವ ಎಂಚ ಡೆವಲಪ್ಮೆಂಟ್ ಉಂಡು ಬೊಕ್ಕ ಇತ್ತೆದ ಮುಲ್ಪದ ಐತ ಉಂಡು.
ಅಂಚನ
ಇಕ ಪಿಲಿಕುಳದ ಸಪರೇಟ್ ದೆಪ್ಪುಲೆ ಏಪಲದ ಇನ್ನೊಂದು ಈರ್ ಏಪಲದ ನಮ್ಮ ಮುಲ್ಪದ ಅಂದು ಈರ್ ಬಣ್ಣಗ ನಾನು
<laughs> pilikula ನಿಸರ್ಗಧಾಮದಲ್ಲಿ ಈ ಕೆರೆ ಬಹಳ ವರ್ಷದಿಂದ ವನ್ಯಪ್ರಾಣಿಗಳಿಗೆ ನೀರು ಕೊಡುವ ಆಶ್ರಯ ತಾಣ ಆಗಿತ್ತು. ನಾವು pilikula ನಿಸರ್ಗಧಾಮ ಆರಂಭಿಸಿದಾಗ ಇಲ್ಲಿ ಬೋಟಿಂಗ್ ಶುರು ಮಾಡಿದೆವು. ಬರೇ ಬೋಟಿಂಗ್ ಬೇಡ, ನೀರನ್ನು ಸ್ವಚ್ಛ ಮಾಡಲಿಕ್ಕೆ ಮೀನು ಬೇಕು. ಹಾಗೆ ಮೀನುಗಳನ್ನು ಇಲ್ಲಿ ನೀರಿಗೆ ಬಿಟ್ಟು ಆ ಮೀನುಗಳು ಬೆಳೆದಾಗ ಅವುಗಳನ್ನು ಹಿಡಿದು ಮತ್ತೆ ಪುನಃ ಮೀ ಫಿಶ್ಲಿಂಗ್ಸನ್ನು, ಮೀನು ಮರಿಗಳನ್ನು ಪುನಃ ಬಿಡಲಿಕ್ಕುಂಟು ನೀರಿಗೆ. ಪ್ರತಿ ವರ್ಷ ಈ ಕಾರ್ಯಕ್ರಮ ನಡೀತಾ ಇದೆ. ಯಾವ ಮೀನುಗಳನ್ನು ನಾವು ಹಿಡಿತೀವೋ ಅದನ್ನು ಸಾರ್ವಜನಿಕರಿಗೆ ಒಂದು ಬೆಲೆ ಕಟ್ಟಿ ಆದಷ್ಟು ಸಾರ್ವಜನಿಕರಿಗೆ ಇದರ ಉಪಯೋಗ ಪಡೆದುಕೊಳ್ಬೇಕು ಎಂದಲ್ಲಿ ಮನವಿ ಮಾಡಿಕೊಂಡು ಇದನ್ನೊಂದು ಮತ್ಸ್ಯ ಮೇಳ ಅಂತ ಮಾಡ್ತಾ ಇದ್ದೇವೆ. ಮೀನುಗಳಿಗೆ ಬೇಕಾದ ಆಹಾರ ನದಿ ನೀರಿನಲ್ಲಿ ಸಿಗ್ತದೆ. ಅವು ನಮಗೆ ಆಹಾರ ಆಗುವ ಹಾಗೆ, ಸಾರ್ವಜನಿಕರ ಆಹಾರ ಆಗುವ ಹಾಗೆ ಈ ಪ್ರಯೋಗವನ್ನು ಪ್ರತಿ ವರ್ಷ ಮಾಡ್ತಾ ಇದ್ದೇವೆ. ಮತ್ಸ್ಯ ಮೇಳವನ್ನು ಸಾರ್ವಜನಿಕರಿಂದ ಒಳ್ಳೆಯ ಪ್ರೋತ್ಸಾಹ ಸಿಗ್ತಾ ಉಂಟು. ನಮಗೆ ನದಿಯ ನೀರು ಇಲ್ಲಿ ಸ್ವಚ್ಛ ಆಗ್ತಾ ಉಂಟು. ಹಾಗೆ ಪಿಲಿಕುಳದ ಈ ಉದ್ದೇಶ ಇದರ ಬಗ್ಗೆ ಅವೇರ್ನೆಸ್, ಜಾಗೃತಿ ಮೂಡಿಸುವಂಥದ್ದು, ಮತ್ತು ಸಾರ್ವಜನಿಕರಿಗೆ ಬೇಕಾಗುವ ಮೀನುಗಳನ್ನು ಆದಷ್ಟು ಕಡಿಮೆ ದರದಲ್ಲಿ ಒದಗಿಸುವುದು, ಎರಡು ಇಲ್ಲಿ ಪೂರೈಸುವಂತಾಗ್ತದೆ. ಸಾರ್ವಜನಿಕರು ಬೋಟಿಂಗ್ ಅಂತ ಮಾಡುವ ಬರೇ ಬೋಟಿಂಗ್ ಅಂತ ಮಾಡುವ ಬದಲು ಇದನ್ನು ನಾವು ಪ್ರತಿ ವರ್ಷ ನಡೆಸ್ತಾ ಇದ್ದೇವೆ. ಬಹಳ ಯಶಸ್ವಿಯಾಗಿ ನಡೀತಾ ಇದೆ.
ಫಿಶರೀಸ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ನವರು ಸಮುದ್ರದ ಮೀನುಗಳನ್ನು ತಂದು ಇಲ್ಲಿ ವಿವಿಧ ಖಾದ್ಯಗಳನ್ನು ಮಾಡಿ ಸಾರ್ವಜನಿಕರಿಗೆ ಕೊಡ್ತಾ ಇದ್ದಾರೆ, ನ್ಯಾಯಬೆಲೆಯಲ್ಲಿ ಕೊಡ್ತಾ ಇದ್ದಾರೆ, ಮೀನುಗಳನ್ನು ಮಾರ್ತಾ ಇದ್ದಾರೆ. ಮತ್ಸ್ಯೋದ್ಯಮ ಈ ರೀತಿಯಲ್ಲಿ ಬೆಳಿಬೇಕು, ಉಳಿದವರಿಗೆ ಇದೊಂದು ಮಾದರಿಯಾಗಬೇಕು ಅನ್ನೋ ಪ್ರಯತ್ನ ನಮ್ಮದು. ಬೇರೆಯವರಿಗೆ ಇದರ ವಿಷಯ ಅರಿವು ಮೂಡಿಸಬೇಕು ಅನ್ನೋದು.
ತಾವು ಈ ಒಂದು ಉತ್ಸವಕ್ಕೆ ಅಂದರೆ ಮೀನುಗಳ ಒಂದು ಉತ್ಸವ ಇವತ್ತು ಒಂದು ಭರ್ಜರಿ ಏನು ಖುಷಿ ಆಯ್ತು? ವರ್ಷ ಪ್ರತಿ ಬರ್ತಾ ಇದ್ದೀರಾ, ತಾವು ಆ, ಖರೀದಿ ಮಾಡ್ತಿದ್ದೀರಾ?
ನಾವು ಪ್ರತಿ ವರ್ಷ ಇಲ್ಲಿ ಮತ್ಸ್ಯ ಮೇಳಕ್ಕೆ ಬರ್ತಾ ಇದ್ದೇವೆ. ಒಳ್ಳೆ ಒಳ್ಳೆ ತಾಜಾ ಮೀನುಗಳು ಇಲ್ಲಿ ಸಿಗುತ್ತವೆ. ಎಷ್ಟೇ ಕೆಲಸ ಇದ್ರೂ ಸಂಡೇ ಈ ದಿನ ಒಂದು ನಾವು ಫ್ರೀ ಆಗಿದ್ದು ಈ ಮತ್ಸ್ಯ ಮೇಳಕ್ಕೆ ಬರ್ತಿದ್ದೇವೆ.
ಪಿಲಿಕುಳ ಮತ್ಸ್ಯೋತ್ಸವ, ಪಿಲಿಕುಳ ಮೀನು ಮೇಳ ಪಿಲಿಕುಳದ
ಯಾಕೆಂದ್ರೆ ನಮ್ಗೆ ಎಲ್ಲ ಕಡೆ ಫ್ರೆಶ್ ಮೀನು ಈಗ ಈ ಸೀಸನ್ ಅಲ್ಲಿ ಸಿಗುದಿಲ್ಲ. ಆದ್ರೆ ಇಲ್ಲಿ ಪಿಲಿಕುಳದಲ್ಲಿ ಒಂದು ಒಳ್ಳೆ ವ್ಯವಸ್ಥೆ ಮಾಡಿದ್ದಾರೆ ಇದಕ್ಕೆ.
ದೋಣಿ ವಿಹಾರ ಕೇಂದ್ರದ ಕೆರೆಯ ದಡದಲ್ಲಿ ಇಂದು ಆಯೋಜನೆಗೊಂಡಿದೆ.
ಆದ್ದರಿಂದ ನಾವೆಲ್ಲರೂ, ನಾನು ಇಲ್ಲಿ ನೆರೆದಿದ್ದವರ ಎಲ್ಲರ ಇದರಿಂದ ನಾನು ಧನ್ಯವಾದ ಹೇಳ್ತಾ ಇದ್ದೇನೆ.
ತಾಜಾ ಮೀನುಗಳ ಮಾರಾಟ ವ್ಯವಸ್ಥೆಯನ್ನು ಇಲ್ಲಿ ಮಾಡಿದ್ದೇವೆ.
ತಮ್ಮ ಹೆಸರು ಮತ್ತು ತಮ್ಮ ಹೆಸರು?
ಪ್ರತಿ ಕೆಜಿಗೆ ನೂರ ಅರವತ್ತು ರೂಪಾಯಿ ಹಾಗೆ.
ನನ್ನ ಹೆಸರು ರೇಖಾ ಅಂತ.
ಸರ್, ಈಗ ಪಿಲಿಕುಳದಲ್ಲಿ ಈ ವರ್ಷ ಪ್ರತಿ ವರ್ಷದಂತೆ ಕೂಡ ಮತ್ಸ್ಯ ಉತ್ಸವ, ಮತ್ಸ್ಯ ಮೇಳ ಅಂತ ಮಾಡ್ತಿದ್ದೀವಿ. ಇದರ ಉದ್ದೇಶ ಮತ್ತು ಯಾವ ರೀತಿಯ ಅಭಿವೃದ್ಧಿ ಆಗಿದೆ ಅಥವಾ ಮತ್ತು ಗ್ರಾಹಕರನ್ನು ಯಾವ ರೀತಿ ಆ, ಒಲವು ಮೂಡಿಸಿದ್ದೀರಾ ಅಂತ?
ಇದರ ಮುಖ್ಯ ಉದ್ದೇಶ ಅಂದರೆ ಪಿಲಿಕುಳ ನಿಸರ್ಗಮಾದ ನಿಸರ್ಗಧಾಮದಲ್ಲಿ ನಡೆಯುವ ಮತ್ಸ್ಯೋತ್ಸವದ ಮುಖ್ಯ ಉದ್ದೇಶ ಜನರಿಗೆ ಯಾವುದೇ ಮಾಲಿನ್ಯರಹಿತ ಮೀನನ್ನು ಕೊಡುವುದು ನಮ್ಮ ಮುಖ್ಯ ಉದ್ದೇಶ. ಇಲ್ಲಿ ಕೆರೆಯಲ್ಲಿ ನಾವು ಸಾಕಿದ ಮೀನೇ ಇದೆ, ಎಲ್ಲರಿಗೂ ಗೊತ್ತಿದೆ ಅಲ್ಲಿ ಏನು ಮಾಲಿನ್ಯ ಆಗಿಲ್ಲ ಅಂತ. ಸೊ ಇಂಥ ಮೀನನ್ನೇ ನಾವು ಜನರಿಗೆ ಕೊಡ್ತಾ ಇದ್ದೇವೆ. ಇದನ್ನು ಸಾಧಾರಣವಾಗಿ ಮಳೆಗಾಲದಲ್ಲಿ ಮಾಡ್ತಾ ಇದ್ದೇವೆ. ಯಾಕೆಂದರೆ ಮಳೆಗಾಲದಲ್ಲಿ ಸಮುದ್ರದ ಮೀನು ಸ್ವಲ್ಪ ವಿರಳವಾಗಿರ್ತದೆ, ಕಡಿಮೆ ಇರ್ತದೆ, ಆದರೆ ದರ ಕೂಡ ಜಾಸ್ತಿ ಇರ್ತದೆ. ಈ ಸಮಯದಲ್ಲಿ ಜನರಿಗೆ ಕಡಿಮೆ ದರದಲ್ಲಿ ಹೆಚ್ಚಿನ ತಾಜಾ ಮೀನು ಸಿಗಲಿ ಅಂತ ಹೇಳುವ ಉದ್ದೇಶದಿಂದ ಈ ಪಿಲಿಕುಳ ಮತ್ಸ್ಯೋತ್ಸವವನ್ನು ನಾವು ವರ್ಷ ವರ್ಷ ಹಮ್ಮಿಕೊಂಡಿದ್ದೇವೆ. ಕಳೆದ ಬಾರಿ ಕೂಡ ಮಾಡಿದ್ದೆವು. ಸುಮಾರು ಹತ್ತು ವರ್ಷ ಹತ್ತು ಹದಿನೈದು ವರ್ಷದಿಂದ ಪಿಲಿಕುಳ ಮತ್ಸ್ಯೋತ್ಸವ ನಡೀತಾ ಇದೆ ನಮ್ಮ ಜಿಲ್ಲೆಯಲ್ಲಿ. ಮೊದಲು ಏನಾಗ್ತಿತ್ತು, ಮೀನು ಅಷ್ಟು ಬೆಳೆದಿರಲಿಲ್ಲ. ಈಗ ಸುಮಾರು ಹದಿನೈದು ವರ್ಷದಿಂದ ಇದು ನಡೆಯುವುದರಿಂದ ಈಗ ಒಳ್ಳೊಳ್ಳೆ ಹೆಚ್ಚಿನ ಗಾತ್ರದ ಮೀನುಗಳು ನಮಗೆ ಸಿಗ್ತಾ ಇದೆ. ಕೆಲವು ಮೀನುಗಳು ಹತ್ತು ಕೆ ಜಿ, ಹನ್ನೆರಡು ಕೆ ಜಿ ಇಷ್ಟು ದೊಡ್ಡ ದೊಡ್ಡ ಗಾತ್ರದ ಮೀನುಗಳು ಸಿಗ್ತಾ ಇದೆ. ಈ ಬಾರಿ ಎಷ್ಟು ಸಿಗ್ತದೆ ಅಂತ ಈಗ ಗೊತ್ತಿಲ್ಲ. ಸುಮಾರು ನಾನ್ನೂರು ಕೆ ಜಿಯಷ್ಟು ಮೀನು ಈಗ ಆಲ್ರೆಡಿ ಹಿಡಿದಿದ್ದಾರೆ, ಇನ್ನೂ ಹಿಡಿತಾ ಇದ್ದಾರೆ. ಕಳೆದ ಬಾರಿ ಸುಮಾರು ಒಂದು ಟನ್ನಷ್ಟು ಮೀನು ಹಿಡಿ ಹಿಡಿದು ಮಾರಾಟ ಮಾಡಿದೆವು. ಅದರಲ್ಲಿ ಸ್ವಲ್ಪ ಉಳಿದದನ್ನು ನಮ್ಮ ಮೀನುಗ ಕರ್ನಾಟಕ ಮೀನುಗಾರಿಕೆ ಅಭಿವೃದ್ಧಿ ನಿಗಮದಿಂದ ನಾವು ಖರೀದಿ ಮಾಡಿ ಬೆಂಗಳೂರಲ್ಲಿ ನಮ್ಮ ಮತ್ತು ಇತರ ರಾಜ್ಯದ ಇತರ ಕಡೆಗಳಲ್ಲಿ ನಮ್ಮದು ಏನು ಮೀನು ಮಾರಾಟ ಮಳಿಗೆಗಳಿವೆ ಅಲ್ಲಿ ನಾವು ಅದನ್ನು ಮಾರಾಟ ಮಾಡಿದ್ದೇವೆ. ಮತ್ತು ಈ ಮೀನಿನ ಇದು ಬಹಳ ಪೌಷ್ಟಿಕವಾದ ಮೀನು. ಜನರಿಗೆ ಇಂಥ ಮೀನು ಸಿಗುವಾಗ ಜನರು ಇದರ ಸದುಪಯೋಗ ಮಾಡಿದರೆ ಒಳ್ಳೆಯದು. ಬಹಳ ಪೌಷ್ಟಿಕವಾದ ಮೀನು, ಯಾರು ಬೇಕಾದ್ರೂ ತಿನ್ಬೋದು, ಹಿರಿಯರು ತಿನ್ಬೋದು, ಕಿರಿಯರು ತಿನ್ಬೋದು. ಮತ್ತು ಇದು ಸಸಾರ ಜನಕ ಅಂದರೆ ಪ್ರೋಟೀನ್ ಯುಕ್ತ ಮೀನು. ಆದ್ದರಿಂದ ಈ ಎಲ್ ಜನರು ಇದರ ಸದುಪಯೋಗ ಮಾಡಬೇಕು ಅಂತ ಕೇಳ್ತಾ ಇದ್ದೆ, ಕೇಳಿಕೊಳ್ತಾ ಇದ್ದೆ.
ನಿಮ್ಮನ್ನು ಅಲ್ಲಿ ಹುಡುಕ್ತಾ ಇದ್ದಾರೆ. ಬನ್ನಿ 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 ಬನ್ನಿ, ಮೆಲ್ಲ ಮೆಲ್ಲ ಮೆಲ್ಲ.
ಭಾರಿ ಕಷ್ಟಪಟ್ಟಿದ್ದಾನೆ ತರ್ಲಿಕ್ಕೆ ಈಗ ಅಕ್ಕಿ ಹಾಸನದಿಂದ.
ಒಂದು ಹೇಳ್ಬೇಕಿತ್ತು, ನಮ್ಮ ಹತ್ರ ಉಂಟಲ್ಲ, ಐವತ್ತು ಸಾವಿರ ರೆಡಿ ಉಂಟು.
ನಾನಲ್ಲಿ ಎಣಿಸಿದ್ದಾರೆ Natural water.
ಹೌದಾ? ಯಾರು? ಬನ್ನಿ ಬನ್ನಿ ಬನ್ನಿ
ಬನ್ನಿ, ಮಳೆ ಬರ್ತದೆ, ಮಳೆ ಬರ್ತದೆ, ಬೇಗ ಬೇಗ
ಬಮ್ಮ ಬಾ.
ಬನ್ನಿ ಬನ್ನಿ.
ಹಿಡೀರಿ ಹಿಡೀರಿ ಹಿಡೀರಿ. ಹಾ, ಕೆಳಗಡೆ ಬಿಡಿ. ಒಂದು ಓಪನ್ ಮಾಡಿ ಕೊಡಿ. ಒಂದು ನಿಮಿಷ.
ಈರೊಂಜಿ ಬಿಡ್ಲೆ, ಈರೊಂಜಿ ಬಿಡ್ಲೆ.
ಯಾನು ಬಿಡ್ತಾ ಬಿಡ್ತಾ ಒಂದು ನಿಮಿಷ. ಹಾ, ಬನ್ನಿ, ನೀವು ಬನ್ನಿ.
ನೀರು ಉಂಡ ಮೀನು ಹಾಕು.
ಬಿಡಿ ಬಿಡಿ.
ಮಾತೆಲ್ಲ ಬಿಡ್ಲೆ.
ಹಾ, ಬನ್ನಿ ಬನ್ನಿ ನಿಮ್ಮ ಹತ್ರ.
ಹಾಂ,
ಹಾ,
ಇಂಚಿ ಇಂಚಿ ಇಂಚಿ. Yes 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 sir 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 sir.
Sir, ಅಲ್ಲಿ ನೋಡಿ, ಅಲ್ಲಿ ನೋಡಿ.
ಮೀನುಗಾರಿಕಾ ಇಲಾಖೆ ಈ ಒಂದು ಮೀನು ಮರಿಗಳನ್ನು ಅತಿಥಿಗಳು ಈ ಕಾರ್ಯಕ್ರಮದಲ್ಲಿ ಹಾಗೆ.
ಅರೆನಲ್ಲೇ ಪ್ಲೇ. ಎಸ್ ಎಸ್ ಎಸ್. ಒಂದ್ಸತಿ ಇಂಚಿ ತುಲೆ ಅಂಚೆ. ಎಸ್ ಎಸ್. ಹಾಂ ಹಾಂ, ಇತ್ತೆ ಬಿಡ್ಲಿ ಬಿಡ್ಲಿ ಸರ್. ಎಸ್ ಎಸ್.
ಪ್ರತಿ ವರ್ಷ ಈ ಮೀನಿನ ಬಗ್ಗೆ ಎಲ್ಲರೂ ತಿಳಿದ ವಿಚಾರ, ಎಲ್ಲ ಮಾಹಿತಿಯನ್ನು ಇವರು ಕೊಡ್ತಾರೆ. ಆದರೆ ನಮಗೂ ಕೂಡ ಒಂದು ಭಾರಿ ಖುಷಿ, ಮೀನನ್ನು ಒಂದು ಸವಿಬೇಕು ಅಂತ ನಮಗೂ ಕೂಡ ಒಂದು ಖುಷಿ. ಹಾಗೆ ನಾವು ಎಲ್ಲಿದ್ದರೂ ಕೂಡ ನಾವು ಇದರ ಬಗ್ಗೆ ಪ್ರತಿ ವರ್ಷ ಒಂದು ಓಡಿ ಓಡಿಕೊಂಡು ಇಲ್ಲಿ ಈ ಸ್ಥಳಕ್ಕೆ ನಾವು ಬರ್ತೇವೆ. ಆದರೆ ಇಲ್ಲಿ ನೋಡುವಾಗ ಇನ್ನೂ ನೋಡ ಖುಷಿ ಜಾಸ್ತಿ ಆಗ್ತದೆ ಶಿವಾಯಿ, ಕಡಿಮೆ ಅಂತ ಆಗುವುದಿಲ್ಲ. ಹಾಗೆ ಎಲ್ಲರೂ ಇದಕ್ಕೆ ಬಂದು ಭಾಗವಹಿಸಬೇಕು. ಇದಕ್ಕೆ
ಈಗ ಪ್ರತಿ ವರ್ಷವೂ ಕೂಡ ಒಂದು
ಇದರ ಪ್ರತಿ ವರ್ಷ ಕೂಡ ಇದರ ಬಗ್ಗೆ ತಿಳಿಸ್ತಾರೆ, ಮಾಹಿತಿಯನ್ನು ಕೊಡ್ತಾರೆ. ನಾವು ಹೀಗೆ ಮಾಡ್ತೇವೆ, ಮೀನಿನ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೂಡ ಕೊಡ್ತಾರೆ. ಆದರೆ ಕೂಡ ನಮಗೆ ಒಂದು ಬ ಇದರ ಬಗ್ಗೆ ಒಂದು ಖುಷಿಯೇ ಖುಷಿ ಒಂದು.
ಈಗ ಪ್ರತಿ ವರ್ಷ ವರ್ಷ ಇಡೀ ನಾವು ಕಡಲ ಸಮುದ್ರದ ಉಪ್ಪು ನೀರಿನ ಮೀನುಗಳನ್ನು ನಾವು ಸೇವಿಸ್ತಾ ಇರ್ತಕ್ಕಂಥದ್ದು.
ಹೌದು
ಈಗ ಈ ಬಗ್ಗೆ ಒಂದು ಸಾವಯವದಲ್ಲಿ ತಾಜಾ ಮೀನು ಸಿಗ್ತದೆ, ಸಿಹಿ ನೀರಿನಲ್ಲಿ ಏನು ಖುಷಿ ಅನ್ಸುತ್ತೆ?
ಹೌದು, ಈ ಈ ಅಲ್ಲಿಯ ಸಮುದ್ರದ ಮೀನಿಗಿಂತ ಇಲ್ಲಿ ಸಾಕುವಂಥ ಮೀನುಗಳು ಸ್ವಲ್ಪ ಜಾಸ್ತಿ ರುಚಿ ಅಂತ ಇಲ್ಲಿ ಒಂದು ನಮ್ಮ ಅನುಭವ. ಇಲ್ಲಿ ನೋಡಲಿಕ್ಕೆ ಆ ಮೀನಿಗಿಂತ ಈ ಮೀನುಗಳು ಹೇಗೆ ಅಂತ ಇಲ್ಲಿ ನಮಗೆ ಒಂದು ಇಲ್ಲಿ ಅನುಭವ ಆಗ್ತದೆ. ಹಾಗೆ ನಾವು ಇಲ್ಲಿಗೆ ಪ್ರತಿ ವರ್ಷ ನಾವು ಇಲ್ಲಿ ಭೇಟಿ ಕೊಡ್ತೇವೆ.
ಯಾವುದೆಲ್ಲ ಮೀನು ಇಲ್ಲಿ ಸಿಗ್ತದೆ?
ಇಲ್ಲಿ ಅಂದರೆ catla ಮತ್ತು rohu ಮತ್ತು ಹಲವು ಥರ ಥರ ಮೀನುಗಳು ಇರ್ತದೆ ಇಲ್ಲಿ. ಅಂದರೆ ಹಲವು ಥರ ಮೀನುಗಳ ಹೆಸರು ಕೂಡ ನಮಗೆ ಕೆಲವು ತಿಳಿದಿರುವುದಿಲ್ಲ.
ಇಲ್ಲಿ ನಾವು ಕಡಲ ಮೀನು ತಿಂದು ನಮಗೆ ಈ ಈ ನಮ್ಮದು ಪೌಂಡ್ ಮೀನನ್ನು, ಯಾಕೆಂದರೆ ಸಾಕು ಮೀನನ್ನು ನಮಗೆ ಅಷ್ಟು ಅನುಭವ ಇರುವುದಿಲ್ಲ ಜನರಿಗೆ. ಜನರ ಬಾಯಲ್ಲಿ ಏನು ಬರ್ತದೆ ಅಂದರೆ ಈ ಮೀನು ರುಚಿ ಇಲ್ಲ ಹಾಗೆ ಅಂತ ಒಂದು ಅನುಭವ ಉಂಟು. ಆದರೆ ನಾವು ಈಸ್ಟ್ ಇಂಡಿಯಾಗೆ ಹೋದರೆ ಅಲ್ಲಿ ಸಿಗುವಂಥದ್ದು ಇದು rohu, catla, ಮಗೂರು ಇಂಥ ಮೀನುಗಳೆಲ್ಲ ಅಲ್ಲಿರೋದಂಥ ಭಾರಿ ಟೇಸ್ಟ್ಗಳ ಮೀನು ನಮಗೆ ತಿಂದು ಅಭ್ಯಾಸ ಉಂಟು. ಆದರೆ ಈ ವಿಷಯ ನಮಗೆ ಅರಿತಿದ್ದೇವೆ ನಾವು. ಹಾಗೆ ಅದರಿಂದ ನಾವು ಈ ಸರ್ತಿ ನಾನು ಫಸ್ಟ್ ಟೈಮ್ ಬರೋದು ಇಲ್ಲಿಗೆ ಪಿಲಿಕುಳಗೆ. ಅಂದರೆ ನಮ್ಮದು ಇವರು ಹೇಳಿದ್ರಿಂದ ನಾನು ಬಂದೆ. ಯಾಕೆಂದರೆ ಇಲ್ಲಿ ಕ rohu catla ಎಲ್ಲ ಉಂಟಂತ. ಆದರೆ ನನಗೆ ಇಲ್ಲಿ catla ಸಿಕ್ಕಲಿಲ್ಲ, ನೋಡಿದೆ, rohu ಸಿಕ್ಕಿತು. ಅದು rohu ತಗೊಂಡೆ ನಾನು. ಸಂತೋಷ. ಇದು ಎಲ್ಲ ಜನರಿಗೆ ಅರಿವಾಗಬೇಕು. ಮಳೆಗಾಲದಲ್ಲಿ ಇಂಥ ಫ್ರೆಶ್ ಮೀನು, ನಾವು ಈ ಕೆಮಿಕಲ್ ಮೀನು ತಿನ್ನುವುದಕ್ಕಿಂತ ಈ ಫ್ರೆಶ್ ಮೀನು ತಿನ್ನೋದು ಒಳ್ಳೆಯದು. ಯಾಕೆಂದರೆ ಇದಕ್ಕೆ ತೆಂಗಿನಕಾಯಿದ್ದು ನಾವು ಯೂಸ್ ಮಾಡಬಾರ್ದು. ಪುಳಿ ಮುಂಚಿ ಟೈಪಲ್ಲಿ ಮಾಡಿದರೆ ಇದು ಭಾರಿ ರುಚಿಕರವಾದ ಮೀನು, ಆರೋಗ್ಯಕ್ಕೆ ಸಹ ಒಳ್ಳೆಯ ಮೀನು. ಹಾಗೆ ಆದ್ದರಿಂದ ಯಾಕೆಂದರೆ ಕೆಮಿಕಲ್ಸ್ ಇಲ್ಲ, ಏನಿಲ್ಲ ಈ ಮೀನಲ್ಲಿ. ಶುದ್ಧವಾದ ಮೀನು. ನೀರಲ್ಲಿ ಇದು ಹಾಕುವಂಥದ್ದು, ಇವರು ಫರ್ಟಿಲೈಸರ್ ಫುಡ್ ಯಾವ್ದು ಹಾಕ್ತಾರೆ ಅದು ಬಿಟ್ಟರೆ ಬೇರೆ ಏನು ಇದಿಲ್ಲ ಇದರಲ್ಲಿ. ಹಾಗೆ ಅದರಿಂದ ಇದಕ್ಕೆ ಜನರು ಇನ್ನೂ ಸಹ ಪ್ರೋತ್ಸಾಹ ಕೊಡಬೇಕು, ಉತ್ಸಾಹ ಕೊಡಬೇಕು. ಯಾಕೆಂದರೆ ವೆಸ್ಟ್ ಬೆಂಗಾಲ್ ಸೈಡಲ್ಲಿ ಎಲ್ಲ ಮನೆ ಮನೆಗಳಲ್ಲಿ ಒಂದೊಂದು ಕೆರೆ, ಅವ್ರು ಕೆರೆ ಮಾಡಿ ಅಲ್ಲಿ ಸಾಕ್ತಾ ಇದ್ದಾರೆ. ಆದರೆ ನಮ್ಮ ಜಿಲ್ಲೆಯಲ್ಲಿ ಇಲ್ಲ, ಕಡಲ ಹತ್ತಿರ ಆದ್ದರಿಂದ ಕಡಲಿನ ಕಡಲ ಮೀನಿನ ಹಿಂದೆ ನಾವಿದ್ದೇವೆ. ಎಷ್ಟು ರೇಟ್ಗೆ ಹೇಳಿದ್ರೆ ನಾವು ಕೊಡ್ತೇವೆ. ಆದ್ದರಿಂದ ನಮಗೆ ಭಾರಿ ಸಂತೋಷ, ಇವತ್ತು ಖುಷಿ ಆಯಿತು ನಮಗೆ ಇಲ್ಲಿ ಒಂದು ಮೀನು ಪಿಲಿಕುಳದಲ್ಲಿ ಒಂದು ಈ ಒಂದು ಇದು ಕಾರ್ಯಕ್ರಮ ಇಟ್ಟಿದ್ದಾರೆ ಅಂತ. ಪ್ರತಿ ವರ್ಷ ಇವರು ಒಂದು ಅಲ್ಲ ಎರಡು, ಅದು ಸ್ವಲ್ಪ ಪ್ರಚಾರ ಜಾಸ್ತಿ ಆಗಬೇಕು. ಪ್ರಚಾರ ಜನರಿಗೆ ಅಷ್ಟು ತಿಳಿಯುವುದಿಲ್ಲ, ಕೆಲವರಿಗೆ ಗೊತ್ತಾಗುವುದಿಲ್ಲ. ಮೀಡಿಯಾ ಮೀಡಿಯಾದಲ್ಲಿ ಆಗಲಿ ಮತ್ತು ಪೇಪರಲ್ಲಿ ಆಗಲಿ ಪ್ರಚಾರ ಜಾಸ್ತಿ ಆಗಬೇಕು. ಅದರಿಂದ ನಾವು ಅದಕ್ಕೆ ಹೇಳೋದು ಜನರಿಗೆಲ್ಲ ಬಂದು ತಕೊಳ್ಳಿ ಅಂತ ನಾವು ಇದು ಕೇಳಿಕೊಳ್ತಾ ಇದ್ದೇವೆ.
ತಮ್ಮ ಹೆಸರು ಮತ್ತು
ನನ್ನ ಹೆಸರು ಡೊನಾಲ್ಡ್ ಜೀವನ್ ಅಂತ, ಮಾಜಿ ಸೈನಿಕ.
ಓ, ಎಲ್ಲಿ ಸರ್?
ಹಾಂ, ಮಂಗಳೂರು ಮಂಗಳೂರಲ್ಲಿರೋದು ನಾನು.
ಮಂಗಳೂರಾ? ಮಂಗಳೂರೇ. ಬಾರಿ ಖಾಲಿ ರಬ ರಬ.